ಗೀತಾ ತನ್ನ ರೂಮಲ್ಲಿ ಇದ್ಲು. ಅವಳ ಅತ್ತೆ ಸವಿತಾ ತನ್ನ ದೊಡ್ಡ ಸೊಸೆ ಗೀತಾಗೆ ಕೋಪದಲ್ಲಿ ಕರೆಯುತ್ತಿದ್ದಳು. ಸೊಸೆ ಎಲ್ಲಿದೆಯಾ? ಬಾ ನೀ ಕೆಳಗೆ, ನಿನಗೆ ಚೆನ್ನಾಗಿ ಪಾಠ ಕಲಿಸುತ್ತೇನೆ. ಮನೆಗೆ ಗೆಸ್ಟ್ ಬಂದರೆ ನೀನು ನಿನ್ನ ರೂಮಲ್ಲಿ ಹೋಗಿ ಕೂಡ್ತೀಯ. ಅವರಿಗೆ ಚಹಾ ನಾಷ್ಟ ಯಾರು ಮಾಡಬೇಕು? ನಿನಗೆ ಮೊದಲೇ ಹೇಳಿಲ್ವಾ ಸಣ್ಣ ಸೊಸೆ ಸ್ವಾತಿಯ ಅಪ್ಪ ಅಮ್ಮ ಬರ್ತಾ ಇದ್ದಾರೆ ಅಂತ? ಅವರು ಬರುವುದು ಗುರುತಿದ್ದರೂ ನೀನು ರೂಮಲ್ಲಿ ಹೋಗಿ ಮಲ್ಕೋತೀಯ? ನಿನಗೆ ಎಷ್ಟು ಧೈರ್ಯ ಬಂತು ಹೀಗೆ ಮಾಡೋಕ್ಕೆ? ಯಾವತ್ತೂ ನನ್ನ ಎದುರು ಮಾತಾಡದವಳು, ನಾನು ಹೇಳಿದ ಕೆಲಸ ಯಾವತ್ತೂ ಮಾಡಲ್ಲ ಅಂತ ಅನ್ನದವಳು, ಇವತ್ತು ಏನಾಗಿದೆ ನಿನಗೆ? ನಾನು ಹೇಳಿದ್ದು ಮಾಡದೇನೆ ನೀನು ರೂಮಲ್ಲಿ ಹೋಗಿ ಮಲ್ಕೊಂಡಿದ್ದೀಯಾ? ನಿನಗೆ ಎಷ್ಟು ಕೊಬ್ಬು, ತಡಿ ನಿನಗೆ ಮಾಡ್ತೀನಿ ಅಂತ ಅವಳ ಅತ್ತೆ ಸವಿತಾ ಗೀತಾಳ ಮೇಲೆ ಹೊಡೆಯಲು ಕೈ ಮಾಡುತ್ತಾಳೆ. ಅಷ್ಟರಲ್ಲಿ ಗೀತಾ ಅತ್ತೆಯ ಕೈ ಹಿಡಿದು ಹೇಳುತ್ತಾಳೆ, ಅತ್ತೆ, ನಾನು ಈ ಮನೆಯ ಸೊಸೆ, ನಾನು ನಿಮ್ಮ ಸರ್ವೆಂಟ್ ಅಲ್ಲ. ನೀವು ಹೇಳಿದ್ದು ಎಲ್ಲ ಮಾತು ಕೇಳಕ್ಕೆ ಮತ್ತು ನನ್ನ ಮೇಲೆ ಕೈ ಮಾಡ್ತೀರಾ? ಇನ್ನೊಂದ್ಸಲಿ ಹೀಗೆ ಮಾಡಿದರೆ ನಿಮ್ಮ ಕೈ ಮುರಿದು ಬೀಸಾಕುತ್ತೇನೆ. ನೀವು ವಯಸ್ಸಲ್ಲಿ ಹಿರಿಯರು ಇದ್ದೀರಾ ಅಂತ ಮರ್ಯಾದೆಯಿಂದ ಬಿಡ್ತಾ ಇದ್ದೀನಿ ಮತ್ತು ನಾಚಿಕೆ ಮಾತಾಡ್ತಾ ಇದ್ದೀರಾ. ನಾಚಿಕೆ ನನಗಾಗಬೇಕಾ ಅಥವಾ ನಿಮಗಾಗಬೇಕಾ? ಸ್ವಾತಿ ಅಪ್ಪ ಅಮ್ಮ ಬಂದರೆ ಅವಳ ಅಪ್ಪ ಅಮ್ಮನ ಸಲುವಾಗಿ ಅವಳು ಚಹಾ ನಾಷ್ಟ ಮಾಡುತ್ತಾಳೆ. ಅವಳ ಅಪ್ಪ ಅಮ್ಮ ಬಂದರೆ ನಾನೇಕೆ ನಾಷ್ಟ ಮಾಡಬೇಕು? ನಮ್ಮ ಅಪ್ಪ ಅಮ್ಮ ಬಂದರೆ ಅವಳು ನಾಷ್ಟ ಮಾಡುತ್ತಾಳಾ? ಅಥವಾ ನೀವಾದರೂ ರೂಮಿಂದ ಹೊರಗಡೆ ಬಂದು ನಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡ್ತೀರಾ? ಇಲ್ಲ. ಅವರು ಬಂದು ಹೋಗುವವರೆಗೂ ನೀವಿಬ್ಬರು ನಿಮ್ಮ ರೂಮಲ್ಲಿ ಬಾಗಿಲು ಹಾಕಿಕೊಂಡು ಮಲಗ್ತೀರಾ. ಅವರು ಹೋದ ಮೇಲೆ ಬಾಗಿಲು ತೆರೆದು ಆವಾಗ ಕೆಳಗಡೆ ಬರ್ತೀರಾ ಅಂತ ಗೀತಾ ಹೇಳುತ್ತಾಳೆ. ಹಿಂದೆ ಏನಾಗಿತ್ತು ಅಂದರೆ, ಮೊದಲು ಮನೆಯ ಕೆಲಸ ಎಲ್ಲವೂ ದೊಡ್ಡ ಸೊಸೆ ಗೀತಾನೇ ನೋಡ್ಕೋತಾ ಇದ್ಲು. ಅವಳು ಮಾಧ್ಯಮ ಕುಟುಂಬದವಳು. ಹಾಗಾಗಿ ಗಂಡನ ಮನೆಗೆ ಬಂದ ಮೇಲೆ ಎಲ್ಲರ ಮಾತು ಕೇಳುತ್ತಿದ್ದಳು. ಯಾರಿಗೂ ಎದುರು ಮಾತು ಆಡ್ತಾ ಇರಲಿಲ್ಲ. ಮತ್ತೆ ಯಾರು ಕೆಲಸ ಹೇಳಿದರೂ ಎಲ್ಲವೂ ತಾನೇ ಒಬ್ಬಳೇ ಮಾಡುತ್ತಿದ್ದಳು. ಯಾರೂ ಅವಳಿಗೆ ಸಹಾಯ ಮಾಡಲು ಬರ್ತಾ ಇರಲಿಲ್ಲ. ಸಣ್ಣ ಮಗನಿಗೆ ಮದುವೆ ಮಾಡಿಸಿ ಸಣ್ಣ ಸೊಸೆಗೆ ಮನೆಗೆ ಕರೆದುಕೊಂಡು ಬರುತ್ತಾಳೆ. ಸಣ್ಣ ಸೊಸೆ ಶ್ರೀಮಂತ ಕುಟುಂಬದವಳು. ಹಾಗಂತ ಅವಳ ಅತ್ತೆ ಸವಿತಾ ಸ್ವಾತಿಗೆ ಯಾವುದೇ ಮನೆ ಕೆಲಸ ಮಾಡಲು ಹೇಳುತ್ತಿರಲಿಲ್ಲ. ಅವಳು ದಿನವಿಡೀ ರೂಮಲ್ಲಿ ಮಲ್ಕೊಳ್ಳುವುದು, ಅವಳ ಮೇಕಪ್ ಮಾಡಿಕೊಳ್ಳುವುದು, ಅದರಲ್ಲಿ ಅವಳ ದಿನ ಕಳೆಯುತ್ತಿತ್ತು. ಆದರೆ ಅವಳ ಅತ್ತೆ ಅವಳಿಗೆ ಏನೂ ಹೇಳುತ್ತಿರಲಿಲ್ಲ. ನನಗೆ ಅತ್ತೆನೇ ಏನು ಮಾಡು ಅಂತ ಹೇಳುತ್ತಿಲ್ಲ ಅಂತ ಅವಳು ಏನೂ ಮಾಡುತ್ತಿರಲಿಲ್ಲ. ಗೀತಾ ಸಹ ಏನೂ ಅನ್ನುತ್ತಿರಲಿಲ್ಲ. ಒಂದು ದಿನ ಸಣ್ಣ ಸೊಸೆಯ ಅಪ್ಪ ಅಮ್ಮ ಅಣ್ಣ ಮನೆಗೆ ಬರುವವರಿರುತ್ತಾರೆ. ಅದಕ್ಕೆ ಸವಿತಾ ಹಾಲಲ್ಲಿ ನಿಂತು ದೊಡ್ಡ ಸೊಸೆ ಗೀತಾಳ ಮೇಲೆ ಕೂಗಾಡುತ್ತಾಳೆ. ಸೊಸೆ ಎಲ್ಲಿದೆಯಾ? ನಿನಗೆ ಎಷ್ಟೊಂದು ಕರೆಯಲಿ, ಏನು ಎಮರ್ಜೆನ್ಸಿ ಕೆಲಸ ಇದೇನು ಅನ್ನುವ ಥರ ಕಿರುಚುತ್ತಿದ್ದಳು. ಗೀತಾ ಕಿಚನ್ನಲ್ಲಿ ಕೆಲಸ ಮಾಡುತ್ತಿದ್ದಳು.
ಅತ್ತೆ ಬಂದೆ, ಏನಾಯಿತು, ಇಷ್ಟೊಂದು ಏಕೆ ಕಿರುಚುತ್ತಿದ್ದೀರಾ? ಇಲ್ಲೇ ಇದ್ದೆ, ಕಿಚನ್ನಲ್ಲಿ ಚಪಾತಿ ಮಾಡುತ್ತಿದ್ದೆ, ಏನಂತ ಹೇಳಿ ಅಂತ ಕೇಳುತ್ತಾಳೆ. ನಾಳೆ ಸ್ವಾತಿಯ ಅಪ್ಪ ಅಮ್ಮ ಮತ್ತು ಅಣ್ಣ ಮನೆಗೆ ಬರುತ್ತಿದ್ದಾರೆ. ಅವರಿಗೆ ನೋಡಿಕೊಳ್ಳುವುದರಲ್ಲಿ ಯಾವುದೇ ಕಮ್ಮಿ ಇರಬಾರದು. ಕಿಚನ್ನಲ್ಲಿ ಎಲ್ಲ ಇದೆಯಾ ಅಥವಾ ಇಲ್ಲ ಅಂತ ನೋಡು, ಏನಾದರೂ ಇರದಿದ್ದರೆ ಹೇಳು, ನಾನು ತರಿಸುತ್ತೇನೆ ಅಂತ ಹೇಳುತ್ತಾಳೆ. ಗೀತಾ ಹೇಳುತ್ತಾಳೆ, ಅತ್ತೆ ಇಷ್ಟೇ ಹೇಳುವುದಿತ್ತ, ಇದಕ್ಕೇನೆ ಎಷ್ಟೊಂದು ಕಿರುಚುತ್ತಿದ್ದೀರಾ? ಮತ್ತೆ ಗೀತಾ ಇಲ್ಲೇ ನಿಂತು ಅವಳ ಸಾರಿ ಐರನ್ ಮಾಡಿಕೊಳ್ಳುತ್ತಿದ್ದಾಳೆ. ಹಾಗೇನಾದರೂ ಇದ್ದರೆ ಅವಳಿಗೆ ಹೇಳಬೇಕಲ್ವಾ? ಮತ್ತೆ ಅವರ ಅಪ್ಪ ಅಮ್ಮನೇ ಬರ್ತಾ ಇದ್ದಾರೆ ಅಂತ ಹೇಳುತ್ತಾಳೆ. ಆವಾಗ ಸ್ವಾತಿ ಹೇಳುತ್ತಾಳೆ, ಅಕ್ಕ ನಾನು ಕೆಲಸ ಮಾಡ್ತಾ ಇರೋದು ನಿನಗೆ ಕಾಣ್ತಾ ಇಲ್ವಾ? ಮತ್ತೆ ನನಗೆ ಹೇಳು ಅಂತ ಹೇಳ್ತಾ ಇದೀಯಾ? ಇಲ್ವೇ, ನಿಮ್ಮ ಅಪ್ಪ ಅಮ್ಮನೇ ಬರ್ತಾ ಇದ್ದಾರೆ ತಾನೇ? ಆವಾಗ ಮಧ್ಯದಲ್ಲಿ ಸವಿತಾ ಗೀತಾಗೆ ಹೇಳುತ್ತಾಳೆ, ಸಾಕು ಸಾಕು ನಿನ್ನ ಜ್ಞಾನ ಕೊಡುವುದು, ಈಗ ಹೋಗು ಕಿಚನ್ನಲ್ಲಿ ಕೆಲಸ ಮಾಡು ಅಂತ ಹೇಳುತ್ತಾಳೆ. ಅವರು ಬಂದ ಮೇಲೆ ಸ್ವಾತಿ ಮತ್ತು ಅವಳ ಅತ್ತೆ ಬೀಗರಿಗೆ ಮಾತಾಡುತ್ತಾ ಕುಳಿತು ಬಿಡುತ್ತಾರೆ. ಅವರಿಗೆ ಚಹಾ ನಾಷ್ಟ ಎಲ್ಲವೂ ಸ್ವಾತಿ ಒಬ್ಬಳೇ ನೋಡಿಕೊಳ್ಳುತ್ತಾಳೆ. ಯಾರೊಬ್ಬರು ಅವಳ ಸಹಾಯಕ್ಕೆ ಬರುವುದಿಲ್ಲ. ಗೀತಾ ಮೊದಲು ಅವಳ ತಾಯಿ ತಂದೆಗೂ ತನ್ನ ಅಪ್ಪ ಅಮ್ಮನ ಹಾಗೆ ನೋಡಿಕೊಳ್ಳುತ್ತಿದ್ದಳು. ಅದಕ್ಕೆ ಒಬ್ಬಳೇ ಎಲ್ಲ ಸಂತೋಷದಿಂದ ಮಾಡುತ್ತಿದ್ದಳು. ಯಾರಿಗೂ ಏನೂ ಅನ್ನುತ್ತಿರಲಿಲ್ಲ. ಅವಳ ಅತ್ತೆ ಸ್ವಾತಿಯ ಮನೆಯವರು ಬಂದರೆ ಅವರಿಗೆ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ಆದರೆ ಗೀತಾಳ ಮನೆಯವರು ಬಂದರೆ ಅವರಿಗೆ ಮಾತಾಡೋಕ್ಕೂ ಕೆಳಗಡೆ ಬರ್ತಾ ಇರಲಿಲ್ಲ. ಒಂದು ದಿನ ಗೀತಾಳ ಅಪ್ಪ ಅಮ್ಮ ಅವಳಿಗೆ ನೋಡೋಕ್ಕೆ ಅವಳ ಮನೆಗೆ ಬರುತ್ತಾರೆ. ಅವಳ ಅಪ್ಪ ಅಮ್ಮ ಮನೆಗೆ ಬಂದರೆ ಸ್ವಾತಿ ಮತ್ತು ಅವಳ ಅತ್ತೆ ಅವರವರ ರೂಮಲ್ಲಿ ಹೋಗಿ ಕೂರುತ್ತಾರೆ. ಯಾರು ಕೆಳಗಡೆ ಬಂದು ಮಾತಾಡುವುದಿಲ್ಲ. ಗೀತಾ ಅಂದುಕೊಳ್ಳುತ್ತಾಳೆ, ತುಂಬ ದಿವಸದ ಮೇಲೆ ಅಪ್ಪ ಅಮ್ಮ ಮನೆಗೆ ಬಂದಿದ್ದಾರೆ. ಇವರ ಸಲುವಾಗಿ ಸ್ವಾತಿ ಮತ್ತು ಅತ್ತೆ ನಾಷ್ಟ ಚಹಾ ಮಾಡಿಕೊಟ್ರೆ ನಾನು ನನ್ನ ತಂದೆ ತಾಯಿಯ ಜೊತೆ ಕೂತು ಸ್ವಲ್ಪ ಮಾತನಾಡುತ್ತೇನೆ ಅಂತ ಅಂದುಕೊಳ್ಳುತ್ತಾಳೆ. ಆದರೆ ಯಾರು ಕೆಳಗಡೆ ಬರುವುದಿಲ್ಲ. ಅದನ್ನು ನೋಡಿ ಗೀತಾನೇ ಕಿಚನ್ಗೆ ಹೋಗಿ ಅವರ ಸಲುವಾಗಿ ಎಲ್ಲ ಮಾಡಿಕೊಂಡು ಬರುತ್ತಾಳೆ. ಆ ಕಡೆ ಈ ಕಡೆ ಓಡಾಡುವುದರಲ್ಲಿ ಅವಳಿಗೆ ತನ್ನ ತಂದೆ ತಾಯಿಯ ಜೊತೆ ಕೂತು ಮಾತಾಡೋಕ್ಕೆ ಸಿಗುವುದಿಲ್ಲ. ಅವರ ತಂದೆ ತಾಯಿ ಸ್ವಲ್ಪ ಕೂತು ಹೋಗುತ್ತಾರೆ. ಆಮೇಲೆ ಗೀತಾಗೆ ತುಂಬ ಕೋಪ ಬರುತ್ತೆ. ಆದರೆ ಅವಳು ಯಾರಿಗೂ ಏನೂ ಅನ್ನುವುದಿಲ್ಲ. ಸಣ್ಣ ಸೊಸೆಯ ಮನೆಯವರು ಅದೇ ಸಿಟಿಯಲ್ಲಿ ಇದ್ದ ಕಾರಣ ಆವಾಗ ಆವಾಗ ಮಗಳಿಗೆ ಮಾತಾಡೋಕ್ಕೆ ಅಂತ ಬರ್ತಾ ಇದ್ದರು. ಹೀಗೆ ಒಂದು ದಿನ ಸ್ವಾತಿಯ ಅಪ್ಪ ಮತ್ತು ಅಣ್ಣ ಬಂದಿದ್ದರು. ಅವರು ಬಂದಿದ್ದನ್ನು ನೋಡಿ ಸ್ವಾತಿ ಮತ್ತು ಅವಳ ಅತ್ತೆ ಅವರಿಗೆ ಕೂರಿಸಿ ಮಾತಾಡುತ್ತಾರೆ. ಸ್ವಲ್ಪ ಸಮಯ ಆಗುತ್ತೆ. ಸವಿತಾ ಅಂದುಕೊಳ್ಳುತ್ತಾಳೆ, ದೊಡ್ಡ ಸೊಸೆ ಇನ್ನು ಕಿಚನ್ನಲ್ಲಿ ಏನು ಮಾಡ್ತಾ ಇದ್ದಾಳೆ? ಇವಳಿಗೆ ಮನೆಗೆ ಬೀಗರು ಬಂದಿದ್ದು ಗುರುತಿದೆ, ಆದರೂ ಇನ್ನೂ ಇವರಿಗೆ ಏನೂ ತಂದು ಕೊಡಲಿಲ್ಲ. ಅವಳ ಅತ್ತೆ ಸ್ವಾತಿಗೆ ಹೇಳುತ್ತಾಳೆ, ಸೊಸೆ ಕಿಚನ್ನಲ್ಲಿ ಗೀತಾ ಏನು ಮಾಡುತ್ತಿದ್ದಾಳೆ ಅಂತ ನೋಡು ಹೋಗು. ಆವಾಗ ಸ್ವಾತಿ ಎದ್ದು ಕಿಚನ್ಗೆ ಹೋಗುತ್ತಾಳೆ.
ಕಿಚನ್ಗೆ ಹೋಗಿ ನೋಡಿದರೆ ಅಲ್ಲಿ ಗೀತಾ ಇರುವುದಿಲ್ಲ. ಅತ್ತೆಗೆ ಬೇರೆ ಕಡೆಗೆ ಕರೆದು ಹೇಳುತ್ತಾಳೆ. ಆವಾಗ ಅತ್ತೆ ಸೊಸೆ ಇಬ್ಬರು ಗಾಬರಿಯಾಗುತ್ತಾರೆ. ಈಗ ಏನು ಮಾಡುವುದು, ಅವರ ಸಲುವಾಗಿ ಇನ್ನು ಕಿಚನ್ನಲ್ಲಿ ಯಾವುದೇ ವ್ಯವಸ್ಥೆ ಆಗಿಲ್ಲ, ಈಗ ಯಾರು ನಾಷ್ಟಾ ಚಹಾ ಮಾಡುತ್ತಾರೆ ಅಂತ ಅಂದುಕೊಳ್ಳುತ್ತಾಳೆ. ಸವಿತಾಗೆ ತುಂಬ ಕೋಪ ಬರುತ್ತೆ. ಇವಳು ಏನು ಮಾಡ್ತಾ ಇದ್ದಾಳೆ ರೂಮಲ್ಲಿ ಕೂತು ಅಂತ ಕೋಪದಲ್ಲಿ ಗೀತಾಳ ರೂಮಿಗೆ ಹೋಗುತ್ತಾಳೆ. ಗೀತಾ ರೂಮಿಗೆ ಬಾಗಿಲು ಹಾಕಿಕೊಂಡು ಮಲಗಿದಳು. ಅವಳ ಅತ್ತೆ ಬಾಗಿಲು ತಟ್ಟಿದರು, ಅವಳು ಬಾಗಿಲು ತೆರೆಯಲಿಲ್ಲ. ಸವಿತಾಗೆ ತುಂಬ ಕೋಪ ಬಂತು. ಆದರೆ ಕೆಳಗಡೆ ಗೆಸ್ಟ್ ಇದ್ದಾರೆ, ಅವರ ಮುಂದೆ ಬೈಯಬಾರದು, ಅವರ ಮುಂದೆ ಹೀಗೆ ಕೋಪ ಮಾಡಿಕೊಂಡ್ರೆ ಅವರು ಏನಾದರೂ ತಿಳಿದುಕೊಳ್ಳುತ್ತಾರೆ ಅಂತ ಅಂದುಕೊಂಡು ಅವಳೇ ಕಿಚನ್ಗೆ ಬಂದು ಚಹಾ ನಾಷ್ಟ ಎಲ್ಲವೂ ಮಾಡುತ್ತಾಳೆ. ಅಷ್ಟೇ ಮಾಡೋಕ್ಕೆ ಅವಳಿಗೆ ಸಾಕಾಗಿ ಹೋಗುತ್ತೆ. ಗೆಸ್ಟ್ ಹೋದ ನಂತರ ಆವಾಗ ಅವಳ ಅತ್ತೆ ಕೋಪದಿಂದ ಗೀತಾಗೆ ಕರೆಯುತ್ತಾರೆ. ಹೀಗೆಲ್ಲ ಆಡಿದರು. ಆವಾಗ ಗೀತಾ ಅವಳ ಅತ್ತೆಗೆ ತಿರುಗಿ ಆಡುತ್ತಾಳೆ. ಇಷ್ಟು ದಿನ ನಿಮ್ಮ ಮಾತು ಕೇಳಿದ್ದೆ, ಆದರೆ ಈಗ ನಾನು ನಿಮ್ಮ ಮಾತು ಕೇಳುವುದಿಲ್ಲ. ನನ್ನ ಅಪ್ಪ ಅಮ್ಮ ಮನೆಗೆ ಬಂದರೆ ನೀವಿಬ್ಬರೂ ಬಾಗಿಲು ಹಾಕಿಕೊಂಡು ಕೂಡ್ತೀರಾ, ಅವರಿಗೆ ಒಂದು ಮಾತು ಆಡಲ್ಲ, ಅವರಿಗೆ ಹೇಗೆ ಅನಿಸಬಾರದು. ಸ್ವಾತಿಯ ಮನೆಯವರು ಬಂದರೆ ಅವರಿಗೆ ತುಂಬ ಚೆನ್ನಾಗಿ ಸ್ವಾಗತ ಮಾಡುತ್ತೀರಾ, ಹೀಗ್ಯಾಕೆ ಮಾಡ್ತೀರಾ? ಒಬ್ಬರಿಗೊಂದು ಒಬ್ಬರಿಗೊಂದು. ಅವಳೇ ನನ್ನ ತಾಯಿ ತಂದೆ ಮನೆಗೆ ಬಂದರೆ ಮಾತಾಡುವುದಿಲ್ಲ ಕೆಳಗಡೆ ಬಂದು, ಮತ್ತು ನಾನೇಕೆ ಅವಳ ತಾಯಿ ತಂದೆ ಮನೆಗೆ ಬಂದರೆ ಅವರ ಸಲುವಾಗಿ ಎಲ್ಲ ಉಪಚಾರ ಮಾಡಲಿ? ಗೀತಾ ಕೋಪದಲ್ಲಿ ಹೇಳುತ್ತಾಳೆ. ಈ ಮನೆಯಲ್ಲಿ ನಿಮ್ಮ ಆಳಾಗಿ ದುಡಿಸಿಕೊಂಡಿದ್ದು ಸಾಕು, ಈಗ ಮುಂದೆ ನಾನು ನಿಮ್ಮ ಒಂದು ಕೆಲಸವೂ ಮಾಡುವುದಿಲ್ಲ ಮತ್ತು ಮನೆಯ ಎಲ್ಲ ಕೆಲಸವೂ ನಾನೊಬ್ಬಳೇ ಮಾಡುವುದಿಲ್ಲ. ನಾನು ಅರ್ಧ ಕೆಲಸ ಮಾಡುತ್ತೇನೆ ಮತ್ತು ಸ್ವಾತಿ ಅರ್ಧ ಕೆಲಸ ಮಾಡಬೇಕಾಗುತ್ತದೆ. ನನ್ನ ಕೆಲಸ ನಾನು ಮುಗಿಸಿಕೊಂಡು ಅರ್ಧ ಕೆಲಸ ಬಿಟ್ಟು ಬಿಡುತ್ತೇನೆ. ಇಷ್ಟು ದಿನ ಇವಳು ಆರಾಮ ಮಾಡಿದ್ದು ಸಾಕು ಈಗ ಅಂತ ಗೀತಾ ಕೋಪದಲ್ಲಿ ಹೇಳುತ್ತಾಳೆ. ಗೀತಾಳ ಮಾತು ಕೇಳಿ ಅವಳ ಅತ್ತೆ ಮತ್ತು ಸ್ವಾತಿ ತುಂಬ ಗಾಬರಿಯಾಗುತ್ತಾರೆ. ಗೀತಾಳ ಮುಖವನ್ನು ನೋಡಿ ಅವರಿಗೆ ಅರ್ಥ ಆಗುತ್ತೆ, ಈಗ ಮುಂದೆ ಇವಳು ಯಾವುದೇ ಕೆಲಸ ಮಾಡುವುದಿಲ್ಲ ಅಂತ. ಗೀತಾಳ ಕೋಪ ನೋಡಿ ಅವಳು ಹೇಳುವುದಿಲ್ಲ ಸರಿ ಇದ್ದ ಕಾರಣ ಅವಳ ಅತ್ತೆವು ಅವಳಿಗೆ ಏನು ಅನ್ನುವುದಿಲ್ಲ, ಸುಮ್ಮನೆ ಹೋಗುತ್ತಾಳೆ. ಅತ್ತೆ ಸುಮ್ಮನೆ ಹೋಗುವುದನ್ನು ನೋಡಿ ಸ್ವಾತಿ, ಈಗ ಇಲ್ಲಿ ನನ್ನದು ಏನು ನಡೆಯುವುದಿಲ್ಲ, ನಾನು ಮನೆಯ ಕೆಲಸ ಮಾಡಬೇಕಾಗುತ್ತದೆ, ಸುಮ್ಮನೆ ಮಾಡಿದರೆ ಆಯಿತು ಅಂತ ಸುಮ್ಮನಾಗುತ್ತಾಳೆ. ಈಗ ಮನೆಯಲ್ಲಿ ಅವಳ ಅತ್ತೆ ಗೀತಾಗೆ ಏನು ಅನ್ನುತ್ತಿರಲಿಲ್ಲ ಮತ್ತು ಮನೆಯ ಅರ್ಧ ಕೆಲಸವು ಸ್ವಾತಿ ಮಾಡುತ್ತಿದ್ದಳು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.